ಇಷ್ಟೆಲ್ಲ ಹುಯಿಲೇಳ್ತಾ ಇದೆ, ಜನಕ್ಕೆ ನೋವಾಗಿದೆ, ಕಮಲ್ ಹಾಸನ್ ಮಾತಿಂದ ಸಂಕಟವಾಗಿದೆ. ಕನ್ನಡದ ಅಸ್ಮಿತೆಯನ್ನು ನಾಶಪಡಿಸುವಂತಹ, ಅದನ್ನು ಇನ್ನಿಲ್ಲವಾಗಿಸುವಂತಹ ಪ್ರಯತ್ನ ನಡೀತಿದ್ರೆ, ಅದನ್ನು ಆಡಿದಾಗ ಕನ್ನಡದ ಜನಪ್ರಿಯ ನಟ dr rajkumar ಅವರ ಮಗ shivaraj kumar ಅದೇ ಸಭೆಯಲ್ಲಿ ಇರ್ತಾರೆ. ಅವರ ಕುಟುಂಬವನ್ನು ಹೊಗಳಿದ ಮಾತ್ರಕ್ಕೆ ಅವರೊಂದು ಧನ್ಯತಾ ಭಾವದಲ್ಲಿ ಮುಸಿ ಮುಸಿ ನಗ್ತಾರೆ, ಕೈ ಮುಗಿತಾರೆ. ಕನ್ನಡವನ್ನು ಹೀಗಳಿತಾ ಇದ್ದರೆ ಒಂದು ಮಾತನ್ನು ಕೂಡ ಅವರು ಅದರ ಬಗ್ಗೆ ಹೇಳೋದಿಲ್ಲ. ಕನ್ನಡ ತಮಿಳು ಜನ್ಯ ಅಲ್ಲ ಅಂತ ಅವರು ಹೇಳೋದಿಲ್ಲ. ಅಥವಾ ಆ ಮಾತನ್ನು ಇಲ್ಲಿ ಯಾಕೆ ನೀವು ಆ ಮಾತನ್ನು ಇಲ್ಲಿ ಯಾಕೆ ಆಡಿದ್ರಿ ಅಂತ ಪ್ರಶ್ನಿಸೋದಿಲ್ಲ. ಹೋಗಲಿ, ಇಷ್ಟೆಲ್ಲ ಚಳವಳಿಗೆ ನಡೀತಾ ಇದ್ರು shivaraj kumar ಮಾತಾಡಿಲ್ಲ ಅಂದರೆ ಅವ್ರು ನೆನ್ನೆ ಕೊಟ್ಟ ಹೇಳಿಕೆ ಏನು ಅಂತಂದರೆ, ಕನ್ನಡ ಹೋರಾಟಗಾರರನ್ನು, ಕನ್ನಡ ಚಳವಳಿಗಾರರನ್ನು ಕುಟುಕುವಂಥದ್ದು, ನೀವು ಒಂದಿನ ಚಳವಳಿ ಮಾಡ್ತೀರಿ, ದಿನಾಗ್ಲೂ ಮಾಡಬೇಕು ಅಂತ ಹೇಳ್ತಾರೆ. ಏನು ಚಳವಳಿ ಅಂದರೆ ಏನು ಅನ್ನುವ ಅರ್ಥ ಗೊತ್ತಿಲ್ಲ. ಚಲನ ಉಳ್ಳದ್ದು ಚಳವಳಿ. ಮೊನ್ನೆ ತಾನೇ ಭಾರತೀಯ ಸ್ಟೇಟ್ ಬ್ಯಾಂಕಿನ ಒಬ್ಬ ಮಹಿಳಾ ವ್ಯವಸ್ಥಾಪಕರು ಕನ್ನಡದ ಬಗ್ಗೆ ಕೂಗು ಹಾಕ್ತಾರೆ. ಒಬ್ಬ ಉತ್ತರ ಭಾರತೀಯ ರಕ್ಷಣಾ ಪಡೆಯಲ್ಲಿ ಇರುವಂಥವರು, ಸೈನ್ಯದಲ್ಲಿ ಇರುವಂಥವನು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾನೆ. ಈ ರೀತಿಯ ಅಪಮಾನಗಳನ್ನು, ನೋವುಗಳನ್ನು ನಾವು ಕಾಣ್ತಾ ಇದ್ದೇವೆ. ದಿನಂಪ್ರತಿ ಕನ್ನಡದ ಅಸ್ತಿತ್ವವನ್ನು ಇಲ್ಲಿ ಭದ್ರವಾಗಿ ಬೇರೂರಿಸೋದಕ್ಕೆ ಚಳವಳಿ ಹೋರಾಟ ನಡೀತಾ ಇದೆ. ಲ್ಯಾಂಗ್ವೇಜ್ ಮೂಮೆಂಟ್ ಅನ್ನುವಂಥದ್ದು, ಅಂದರೆ ಭಾಷಾ ಹೋರಾಟ ಅನ್ನುವಂಥದ್ದು ಈ ದೇಶದ 28 ರಾಜ್ಯಗಳ ಪೈಕಿ ನಡೀತಾ ಇರೋದೇ ಕರ್ನಾಟಕದಲ್ಲಿ. ಅದನ್ನೆಲ್ಲ shivaraj kumar ತಿಳ್ಕೋಬೇಕು. ಅದನ್ನು ತಿಳ್ಕೊಳ್ಳದೆ ಕಲ್ಲು ಹಾಕುವಂಥದ್ದು, ಕುಟುಕುವಂಥದ್ದು ಸಲ್ದು. ನಾನು ಕನ್ನಡಕ್ಕಾಗಿ ಹೋರಾಟ ಮಾಡ್ತೇನೆ, ಕನ್ನಡಕ್ಕಾಗಿ ಪ್ರಾಣ ಕೊಡ್ತೇನೆ. ಎಲ್ಲಿ ಹೋರಾಟ ಮಾಡ್ತೀರಿ? ಎಲ್ಲಿ ಪ್ರಾಣ ಕೊಡ್ತೀರಿ? ಕ್ಯಾಮ್ರಾ ಮುಂದೆ, ತೆರೆಯ ಮೇಲೆ, ನಿಜ ಜೀವನದಲ್ಲಿ ಅಲ್ಲ. ನೀವೊಂದು ಹೋರಾಟದ ನೇತೃತ್ವವನ್ನು ವಹಿಸ್ಕೊಂಡ್ರಿ. ನಾವೆಲ್ಲ ಬಂದಿದ್ವಿ ಅಲ್ಲಿ ಆ ಸಭಾ ಪ್ರದೇಶಕ್ಕೆ, ಅಲ್ಲಿ ಆ ಕ್ರೀಡಾಂಗಣಕ್ಕೆ. ಏನು ಹೇಳಿದ್ರಿ? ಡಬ್ಬಿಂಗ್ ಚಿತ್ರಗಳನ್ನು ನಿಷೇಧಿಸಬೇಕು, ಡಬ್ಬಿಂಗ್ ಚಿತ್ರಗಳು ಕರ್ನಾಟಕದಲ್ಲಿ ಇಲ್ಲಿ ನಡೆಯೋದಕ್ಕೆ ನಾವು ಬಿಡಲ್ಲ ಅಂತಂದ್ರಿ. ಏನು ಹೇಳಿದ್ರಿ ಮತ್ತೆ ಪತ್ರಿಕೆಗಳಿಗೆ? ನಾನು shivaraj kumar, ನನ್ನ ಹೆಸರು ಶಿವ, ನಾನು ಕೋಪ ಬಂದರೆ ಮೂರನೇ ಕಣ್ಣನ್ನು ತೆಗೀತೇನೆ ಅಂದರು. ಅಂದರೆ ಭ್ರಮಾಧೀನರಾಗಿದ್ದಾರೆ ಅವರು, ಭ್ರಮೆಗಳಿಗೆ ಒಳಗಾಗಿದ್ದಾರೆ. ತಾವು ಯಾವುದೋ ಬೇರೊಂದು ಆ ದೈವಿಕ ಶಕ್ತಿ ತಮ್ಮಲ್ಲಿದೆ ಅಂತ ಭಾವಿಸಿದ್ದಾರೆ. ಆಮೇಲೆ ಏನು ಮಾಡಿದ್ರು? ಆ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಲಿಲ್ಲ, ಅಲ್ಲೇ ಬಿಟ್ಬಿಟ್ರು. ಯಾಕೆ ಬಿಟ್ಟರು?
ನ್ಯಾಯಾಲಯದ ಸ್ವರೂಪವನ್ನು ಪಡೆದಿದ್ದ ಆ ರೀತಿಯ ಒಂದು ಸಂಸ್ಥೆ ಒಂದು ತೀರ್ಪು ಕೊಡ್ತು, ಇಲ್ಲ ಡಬ್ಬಿಂಗ್ ಚಿತ್ರಗಳನ್ನು ನಿಷೇಧಿಸುವ ಹಾಗಿಲ್ಲ ಅಂತ. ಶಿವರಾಜ್ ಕುಮಾರ್ ಸುಮ್ಮನಾದರು, ಆಯಿತು ಒಪ್ಕೊಳ್ತೇವೆ. ಆದರೆ ಮುಂದಿನ ನಡೆ ಏನಾಗಿತ್ತು ಅವ್ರದ್ದು? ಅವರು ಚಿರಂಜೀವಿ ಡಬ್ಬಿಂಗ್ ಚಿತ್ರ ಕನ್ನಡದಲ್ಲಿ ಬಂದಾಗ, ತೆಲುಗಿನ ಡಬ್ಬಿಂಗ್ ಚಿತ್ರ ಕನ್ನಡದಲ್ಲಿ ಬಂದಾಗ ಇವರು ಆ ಪ್ರಮೋಷನ್ಗೆ ಹೋಗಿದ್ರು, ಅಂದರೆ ಅದನ್ನು ಉತ್ತೇಜಿಸ್ಲಿಕ್ಕೆ ಹೋಗಿದ್ರು, ಎಲ್ಲರೂ ಈ ಡಬ್ಬಿಂಗ್ ಚಿತ್ರವನ್ನು ನೋಡಿ ಅಂತ. ಇವತ್ತೇನಾಗಿದೆ, ಚಿರಂಜೀವಿ ಮಗನ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರವನ್ನು ಇವರು ಮಾಡ್ತಾ ಇದ್ದಾರೆ. ಹಾಗೇನೆ ಬಾಲಕೃಷ್ಣ ಅವರು ನಡೆಸಿದ ಗೌತಮಿ ಪುತ್ರ ಶಾತಕರ್ಣಿ ಚಿತ್ರದಲ್ಲಿ ಇವರು ಆ ಮಾಡಿರುವ ಪಾತ್ರ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ, ರಕ್ತ ಕುದಿಯತ್ತೆ. ಕಾರಣ ಅಷ್ಟು ಕೆಟ್ಟ ಪಾತ್ರವನ್ನು ಅವರಿಗೆ ಕೊಟ್ಟು ಮಾಡಿಸಿದ್ದಾರೆ. ಇವರಿಗೆ ಯಾಕೆ ಭ್ರಮೆ? ಒಂದೇ ಭಾಷೆಯಲ್ಲಿ ಮಾಡಿ ಇಡೀ ಜಗತ್ತಿನ ಗಮನವನ್ನು ಸೆಳೆದಂತಹ ಮಹಾಪುರುಷ, ಶಕಪುರುಷ ರಾಜ್ಕುಮಾರ್ ಅವರ ತಂದೆ, ಶಿವರಾಜ್ಕುಮಾರ್ ಅವರ ತಂದೆ. ಅವರು ಬೇರೆ ಯಾವ ಚಿತ್ರದಲ್ಲಿ ಹೋಗಿದ್ರು? ಕಾಳಹಸ್ತಿ ಮಹಾತ್ಮ್ಯಂ ಅಂತ ಒಂದು ಆರಂಭದಲ್ಲಿ ಒಂದು ತೆಲುಗು ಚಿತ್ರ ಬಿಟ್ಟರೆ, ಬೇಡರ ಕಣ್ಣಪ್ಪನ ಒಂದು ತೆಲುಗು ಆವೃತ್ತಿ ಇದು. ಉಳಿದಂತೆ ಅವರು ಯಾವ ಭಾಷೆಯಿಂದ ಆಹ್ವಾನ ಬಂದರೂ ಕೂಡ ಹೋಗಲಿಲ್ಲ. ಇವರು ಬೇರೆ ಭಾಷೆಗಳು ನಟಿಸ್ತಾರೆ, ಅವರ ಹೊಟ್ಟೆಪಾಡು, ಅವರು ನಟಿಸಲಿ ಮಾಡಲಿ. ಕನ್ನಡದ ಜನ ಏನು ಕೊರತೆ ಮಾಡಿದ್ದಾರೆ? ಕನ್ನಡದ ಜನ ಅವರಿಗೆ, ಶಿವರಾಜ್ ಕುಮಾರ್ ಅವರಿಗೆ ಏನು ಕಡಿಮೆ ಮಾಡಿದ್ದಾರೆ? ಮೌನವಾಗಿದ್ದಾಗ ಏನೋ ಸಭಾ ಮರ್ಯಾದೆ ಅಂತ ಯಾರೋ ಉತ್ತರ ಕೊಡ್ತಾರೆ. ಮರ್ಯಾದೆ ಭಾಷೆ ಹೋಗ್ತಾ ಇದೆ. ಒಂದು ಜನಸಮುದಾಯದ ಮರ್ಯಾದೆಯನ್ನು ಕಳೀತಾ ಇರುವಾಗ ಸಭೆಯ ಮರ್ಯಾದೆ ಮುಖ್ಯ ಆಗೋದಿಲ್ಲ. 7 ಕೋಟಿ 15 ಲಕ್ಷ ಜನ ಕರ್ನಾಟಕದಲ್ಲಿ ಇದ್ದಾರೆ. ಅವ್ರದೇ ಮರ್ಯಾದೆ ಹೋಗುವಾಗ ಒಂದು 200-300 ಜನ ಇದ್ದಂತಹ ಸಭಾ ಮರ್ಯಾದೆ ಮುಖ್ಯ ಆಗೋದಿಲ್ಲ. ಅಲ್ಲಿ ಸಭಾ ಮರ್ಯಾದೆಯನ್ನು ಉಲ್ಲಂಘಿಸದೆ ಅವ್ರು ಹೇಳಬೇಕಾಗಿತ್ತು. ಹೋಗ್ಲಿ, ಇಲ್ಲಿ ಬಂದಾದರೂ ತಿಳ್ಕೊಂಡಿದ್ದಾರ ಅಂತಂದರೆ, ಕನ್ನಡಕ್ಕಾಗಿ ಹೋರಾಟ ಮಾಡ್ತೇನೆ, ಕನ್ನಡಕ್ಕಾಗಿ ಪ್ರಾಣ ಕೊಡ್ತೇನೆ. ಯಾವ ಪ್ರಾಣ ಕೊಡ್ತೀರಿ? ಯಾರು ಕೇಳಿದ್ರು ನಿಮ್ಮ ಪ್ರಾಣ? ಹೋರಾಟ ಅನ್ನುವ ನೀವು ಆ ಒಂದು ಸಭೆಯನ್ನು ಬಿಟ್ಟರೆ ಡಬ್ಬಿಂಗ್ ಚಿತ್ರಗಳ ಬಗ್ಗೆ ಇನ್ನು ಯಾವ ಹೋರಾಟದ ಸಂದರ್ಭದಲ್ಲಿ ಪಾಲ್ದಾರರಾಗಿದ್ರಿ? ಮಹಾದಾಯಿ ಹೋರಾಟ ನಡೀತಾ ಇದೆ, ಕೃಷ್ಣ ಹೋರಾಟ ಇನ್ನೂ ನಿಂತಿಲ್ಲ, ಕಾವೇರಿದು ಮತ್ತೆ ಮತ್ತೆ ಸಮಸ್ಯೆ ಉಂಟಾಗ್ತಾ ಇದೆ. ಬೆಳಗಾವಿಗೆ ಹೋಗಿ ಒಂದು ಸಲ ಬಂದ್ರಿ, ಆದರೆ ಯಾವ ನಿಷ್ಠೆಯನ್ನು ಕೂಡ ನೀವು ಪ್ರಾಮಾಣಿಕವಾಗಿ ಶಿವರಾಜ್ ಕುಮಾರ್ ಅವರೇ ಪ್ರಕಟಿಸಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮಲ್ಲಿ ಒಂದು ಅರಿವು ಮೂಡಬೇಕು, ನಿಮಗೆ ಗೊತ್ತಾಗಬೇಕು ಹೋರಾಟ ಅಂದರೆ ಏನು ಅಂತ. ಕೇಸುಗಳನ್ನು, ಮೊಕದ್ದಮೆಗಳನ್ನು ಹಾಕಿಸ್ಕೊಳ್ಳೋದು ಕನ್ನಡ ಚಳವಳಿಗಾರರು. ಕನ್ನಡ ಏನಾದರೂ ಜಾರಿಗೆ ಬಂದರೆ, ಅಸ್ತಿತ್ವಕ್ಕೆ ಬಂದರೆ, ಅದರ ಪ್ರತಿಫಲವನ್ನು ಉಣ್ಣುವವರು ಕನ್ನಡ ಚಳವಳಿಗಾರರಲ್ಲ, ಒಟ್ಟು ಸಮುದಾಯ. ಒಂದು ರೈತ ಹೋರಾಟದಲ್ಲಿ ಜಯ ಕಂಡ್ರೆ ಆ ರೈತನಿಗೆ ಸ್ವಲ್ಪ ಸೌಲಭ್ಯ ಬರುತ್ತೆ. ದಲಿತ ಹೋರಾಟದಲ್ಲಿ ಏನಾದರೂ ಒಂದಷ್ಟು ಸೌಲಭ್ಯಗಳು ಸಿಕ್ಕಿದ್ರೆ ದಲಿತ ಕೂಡ ಅಲ್ಲಿ ಅವನಿಗೆ ಪ್ರತಿಫಲ ಸಿಗತ್ತೆ, ಸೌಲಭ್ಯಗಳು ಸಿಗತ್ತೆ. ಕನ್ನಡ ಹೋರಾಟದಲ್ಲಿ ಏನಾದರೂ ಪ್ರತಿಫಲ ಸಿಕ್ಕಿದ್ರೆ ಹೋರಾಟಗಾರರಿಗೆ ಸಿಗೋದಿಲ್ಲ. ಯಾರೋ ಒಂದಷ್ಟು ದಂಧೆ ಮಾಡಬಹುದು, ಯಾರೋ ಒಂದಷ್ಟು ಮನೆ ಮಾಡ್ಕೊಂಡಿದ್ರು ಅಂತಂದರೆ ಅದು ಅಪವಾದಗಳು ಮಾತ್ರ. ಈ ನಾಡಿನಲ್ಲಿ 65 ವರ್ಷಗಳಿಂದ ಕನ್ನಡ ಚಳವಳಿ ನಡ್ಕೊಂಡು ಬಂದಿದೆ. ಆ ಕನ್ನಡ ಚಳವಳಿ ನಡ್ಕೊಂಡು ಬರದೇ ಇದ್ದಿದ್ರೆ ನೀವು ಇರ್ತಿರ್ಲಿಲ್ಲ. ರಾಜ್ಕುಮಾರ್ ಚಿತ್ರಗಳಿಗೆ ಕೆಂಪೇಗೌಡ ರಸ್ತೆಯಲ್ಲಿ ಚಿತ್ರಮಂದಿರಗಳು ಸಿಗ್ತಾ ಇರಲಿಲ್ಲ. ಆ ಕೃತಜ್ಞತೆಯಿಂದಲೇ, ಆ ನಿಯತ್ತಿನಿಂದಲೇ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಗೆ ಪ್ರವೇಶಿಸಿದ್ದು. ಅವರು ಗೋಕಾಕ್ ಚಳವಳಿ ಆ ಯಶಸ್ಸಿಗೆ ಪ್ರಧಾನ ಕಾರಣರು ರಾಜ್ಕುಮಾರ್ ಕೂಡ ಹೌದು. ಅವರು ಅದು ಜಾರಿಯಾದ ಮೇಲೆ ಒಂದು ವಿಜಯೋತ್ಸವ ಜಾಥಾಗೆ ಬಂದರು. ಆಗ ನನ್ನನ್ನು ಕೂರಿಸ್ಕೊಂಡು ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಮಧ್ಯಕ್ಕೂ ಅವರು ನನ್ನನ್ನು ಕೂರಿಸ್ಕೊಂಡ್ರು. ರಾಜ್ಕುಮಾರ್ ಅವರು ಗೋಕಾಕ್ ವರದಿಯಲ್ಲಿ ನಿಜವಾಗ್ಲೂ ಏನು ಹೇಳಿದ್ದಾರೆ ಅಂತ ಕೇಳಿ ಮನನ ಮಾಡಿಕೊಂಡ್ರು, ತಿಳ್ಕೊಂಡಿದ್ರು. ಆಗ ರಾಜ್ಕುಮಾರ್ ಅವರಿಗೆ 53 ವರ್ಷ, ನನಗೆ ಕೇವಲ 23 ವರ್ಷ ವಯಸ್ಸು. ಆದರೂ ಕೂಡ ಅವರು ತಿಳಿದುಕೊಳ್ಳುವ ಹಂಬಲ ಇತ್ತು, ತಿಳಿದುಕೊಳ್ಳುವಂತಹ ಅವರಿಗೆ ಮನಸ್ಸಿತ್ತು, ಉದಾರವಾದ ದೃಷ್ಟಿಕೋನ ಅವರಲ್ಲಿ ಇತ್ತು. ಒಂದು ಸಲ ಕೂಡ 2 ದಿನ ಅವ್ರ ಜೊತೆಯಲ್ಲಿದ್ದೆ, ನೀನು ಅಂತ ಮಾತನಾಡಲಿಲ್ಲ, ಗೌರವದಿಂದಲೇ ಮಾತನಾಡಿದ್ರು. ನಾನು ಅವರ ಮುಂದೆ ಯಕಶ್ಚಿತ್ ಒಬ್ಬ ಸಣ್ಣ ಹುಡುಗ, ಯುವಕ ಆವತ್ತು. ಹಾಗೆಯೇ ಹೇಳಿಕೆಗಳನ್ನು ಕೊಡುವಾಗ ತಿಳ್ಕೋಬೇಕು, ನಾಡಿನ ಜನಕ್ಕೆ ಅವಮಾನ ಆಗಿದೆ, ಸಂಕಟ ಆಗಿದೆ. ಆ ಸಂಕಟಕ್ಕೆ ನೀವು ಆ ತುಪ್ಪವನ್ನು ಸುರಿಬಾರ್ದು. ಆ ಬೆಂಕಿಯಲ್ಲಿ ಬೇಯ್ತಾ ಇದ್ದಾರೆ, ಬೆಂಕಿ ಬಿದ್ದಿದೆ ಮನೆಗೆ, ಓ ಬೇಗ ಬನ್ನಿ ಅನ್ನುವ ಹಾಡನ್ನು ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ಆ ಬೆಂಕಿಯನ್ನು ಶಮನಗೊಳಿಸುವ, ಆರಿಸುವ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ನಿಮ್ಮಿಂದ ಆಗಲಿ, ಆಗಬೇಕು ಅಂತ ಬಯಸ್ತೇವೆ. ನೀವು ಆ ಕಮಲಹಾಸನನ್ನು ನಾನು ಅಪ್ಪಿಕೊಂಡೆ, ಆ ಘಮ ಹೋಗಬಾರ್ದು, ಆ ವಾಸನೆ ಹೋಗಬಾರ್ದು, 3 ದಿನ ನಾನು ಸ್ನಾನ ಮಾಡಲಿಲ್ಲ ಅಂತ ಹೇಳಿದ್ರಿ. ಅದು ನಿಮಗೆ ಬಿಟ್ಟಿದ್ದು. ಆದರೆ ಅವರ ಮಾತನ್ನು ಕೇಳಿಕೊಂಡು ನೀವು ಅವರ ಚಲನಚಿತ್ರಗಳ ಅಭಿಮಾನಿಯಾಗಿರಬಹುದು. ಆದರೆ ಆ ಚಲನಚಿತ್ರಗಳಲ್ಲಿ ಅವರು ಹೇಗೆ ಅಭಿನಯಿಸ್ತಾರೆ ಅಂತ ಮೊದಲೇ ಹೇಳಿದೆ ನಾನು, ಎಷ್ಟು ಅದ್ಭುತವಾಗಿ ಬರೆದಿದ್ದೀನಿ ಅಂತ ನೀವು ಓದಬಹುದು ಅದನ್ನು. ಆದರೆ ಅದು ಬೇರೆ. ನಾಡಿನ ವಿಚಾರಕ್ಕೆ, ನುಡಿಯ ವಿಚಾರಕ್ಕೆ ಯಾರೇ ಕೈ ಹಾಕಿದ್ರು ಖಬರ್ದಾರ್, ಎಚ್ಚರ ಅಂತ ಹೇಳುವಂತಹ ಆ ಧಾರ್ಷ್ಟ್ಯ, ಆ ಹೇಳುವಂಥ ಅಭಿಮಾನ, ಸ್ವಾಭಿಮಾನ ನಮ್ಮಲ್ಲಿ ಇರಬೇಕು. ನಿಮ್ಮ ಮಾತು ನಮ್ಮ ಜನರ ನರನಾಡಿಗಳಲ್ಲಿ, ಧಮನಿ ಧಮನಿಗಳಲ್ಲಿ ಮಿಂಚನ್ನು ಹರಿಸಬೇಕು. ನಿಮ್ಮ ಮಾತು ಈ ಜನರ, ಈ ಜನಸಮುದಾಯದ ಮನಸ್ಸಿನಲ್ಲಿ ಬೆಳಕನ್ನು ಮೂಡಿಸ್ಬೇಕು. ಆದರೆ ಅಲ್ಲಿ ಇದ್ದಂತಹ ಬೆಳಕನ್ನು ಕೂಡ ಆರಿಸುವ ಕೆಲಸ, ಅದನ್ನು ಆ ಪ್ರಖರತೆಯನ್ನು ತಗ್ಗಿಸುವ ಕೆಲಸ ಮಾಡಿದೆ. ದಯವಿಟ್ಟು ಬೇಡ, ಈಗಲೂ ಕಾಲ ಮಿಂಚಿಲ್ಲ. ನಿಮಗೆ ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇವೆ. ಬೇರೆಯವರು ಅದನ್ನು ಹೇಳಲಿಕ್ಕೆ ಹಿಂದೆ ನೋಡ್ಬೋದು, ಆದರೆ ಜನಸಾಮಾನ್ಯರ ಜೊತೆಗೆ ನಾವು ಓಡಾಡಿದಾಗ ನಿಮ್ಮ ಬಗ್ಗೆ ಅವರು ವಿಶ್ವಾಸವನ್ನು, ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಎಷ್ಟು ಪ್ರೀತಿ ತೋರಿದ್ರು. ನೀವು ಇತ್ತೀಚೆಗೆ ಒಂದು ಶಸ್ತ್ರಕ್ರಿಯೆಗಾಗಿ ವಿದೇಶಗಳಿಗೆ ತೆರಳಿದಾಗ ಹೋಮ ಮಾಡಿದ್ರು, ಹವನ ಮಾಡಿದ್ರು, ಉಪವಾಸ ಇದ್ದರು, ಪೂಜೆ ಮಾಡಿದ್ರು, ಹರಕೆ ಹೊತ್ಕೊಂಡ್ರು, ಉರುಳು ಸೇವೆ ಮಾಡಿದ್ರು. ಯಾಕೆ ಮಾಡಿದ್ರು? ನೀವೊಬ್ಬ ಕನ್ನಡಿಗರು ಅಂತ, ಮಿಗಿಲಾಗಿ dr rajkumar ಅವರ ಮಗ ಅಂತ ಮಾಡಿದ್ದು, ನೀವೊಬ್ಬ ಕಲಾವಿದ ಅಂತ ಅವರು ಮಾಡಿದ್ದು. ಹಾಗಾಗಿ ಈ ಜನರಿಗೆ, ಈ ನೆಲಕ್ಕೆ, ಈ ನೆಲದ ನುಡಿಗೆ, ಇಲ್ಲಿನ ಬಹುಸಂಖ್ಯಾತರ ಕೊರಳಧ್ವನಿ ಕನ್ನಡಕ್ಕೆ ಋಣ ತೀರಿಸುವಂತಹ ಸಂದರ್ಭ ಬಂದಿದೆ. ಸಾರ್ವಜನಿಕವಾಗಿ ನೆರವಾಗುವಂತಹ ದಾನ ಏನು ಮಾಡಿದ್ದೀರಿ, ಏನೇನು ಮಾಡಿದ್ದೀರಿ ಖಂಡಿತ ಕೇಳಲ್ಲ, ಅದು ನಿಮ್ಮ ವೈಯಕ್ತಿಕ. ಆದರೆ ನಾಲ್ಕು ಒಳ್ಳೆಯ ಮಾತನ್ನು ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಆಡುವಷ್ಟು ಔದಾರ್ಯವನ್ನು ತಾವು ಬೆಳೆಸ್ಕೊಳ್ಬೇಕು. ಇದನ್ನು ನಾನು ಸೆರಗೊಡ್ಡಿ ಬೇಡುತ್ತೇನೆ. ಸೆರಗೊಡ್ಡಿ ಅಂದರೆ ಅಂಗಲಾಚಿ ನಾನು ಬೇಡುತ್ತೇನೆ. ಯಾಕೆ ಅಂತಂದರೆ ಜನಮನವನ್ನು ನೀವು ಆಕರ್ಷಿಸುವಂತಹ, ಅವರನ್ನು ಸರಿದಾರಿಗೆ ಒಯ್ಯುವಂತಹ ಶಕ್ತಿ ನಿಮಗೆ ಇದೆ. ಇನ್ನೊಂದು ವಿನಂತಿ, ತಾವು ಮಾತನಾಡುವಾಗ ವಾಕ್ಯಗಳಲ್ಲಿ ಇಂಗ್ಲೀಷಿನ ಜೊತೆಗೆ ಅಲ್ಲೊಂದು ಇಲ್ಲೊಂದು ಕನ್ನಡ ಬಳಸ್ತೀರಿ, ಕನ್ನಡವನ್ನೇ ಬಳಸಿ ಮಾತನಾಡಿ. ನಿನ್ನೆ ಈ ಸ್ಪಷ್ಟೀಕರಣ ಕೊಟ್ಟಾಗ, ಕಮಲ್ ಹಾಸನ್ ಪರ ನಿಂತಾಗ ಎಷ್ಟು ಸೊಗಸಾಗಿ ಕನ್ನಡದಲ್ಲಿ ಮಾತನಾಡಿದಿರಿ. ಭಾಷೆಯಲ್ಲಿ ಇನ್ನೊಂದು ನುಡಿಯನ್ನು ಬೆರೆಸೋದು ಮಡಿವಂತಿಕೆ ಪ್ರಶ್ನೆ ಬರಬಾರ್ದು, ಬೆರೆಸ್ಬೋದು, ಆದರೆ ಅದು ಅಪರೂಪವಾಗಿರಬೇಕು. ಕರಿಮಣಿ ಸರದಲ್ಲಿ ಕೆಂಪು ಹವಳಕ್ಕೋದಂತೆ ಇರಬಹುದು, ಆದರೆ ಹೀಗೆ ಅಲ್ಲ. ದಯವಿಟ್ಟು ಕನ್ನಡದಲ್ಲಿ ಮಾತನಾಡಿ. ಯಾಕೆಂದರೆ ನೀವೇನು ಮಾತನಾಡ್ತಿದ್ದೀರಿ ಅಂಥೇಳಿ ಎಷ್ಟೋ ಜನ ಬಂದು ನಮ್ಮ ಬಾಸು, ನಮ್ಮ ಅಣ್ಣ, ನಮ್ಮ ಕರುನಾಡ ಚಕ್ರವರ್ತಿ ಏನು ಮಾತನಾಡಿದ್ರು ಹೇಳಿ ಅಂತ ಕೇಳೋರಿದ್ದಾರೆ. ಅವರಿಗೆ ಗೊತ್ತಾಗಲ್ಲ ನೀವು ಇಂಗ್ಲೀಷಲ್ಲಿ ಮಾತನಾಡಿದ್ರೆ. ದಯವಿಟ್ಟು ಕನ್ನಡದಲ್ಲಿ ಮಾತನಾಡಿ. ಆಮೇಲೆ ಹೋರಾಟಕ್ಕೆ ಬನ್ನಿ. ಹೋರಾಟದ ನೇತೃತ್ವ ವಹಿಸುವ ಮೊದಲು ಮೊದಲು ಹೋರಾಟದ ರೂಪುರೇಷೆಗಳೇನಿವೆ ಅಂತ ಪರಿಚಯ ಮಾಡಿಕೊಡಿ. ಉಳಿಯುವಂಥದ್ದು ನಾವು ಏನು ಗಳಿಸಿದ್ವಿ ಅಂತಲ್ಲ, ಈ ನುಡಿಗೆ, ಈ ನೆಲಕ್ಕೆ ಎಷ್ಟು ನಿಷ್ಠರಾಗಿದ್ವಿ ಅಂತ. ರಾಜ್ಕುಮಾರ್ ಅವ್ರ ಬಗ್ಗೆ ಬಂದಷ್ಟು ಪುಸ್ತಕಗಳು ಈ ಜಗತ್ತಿನಲ್ಲಿ ಯಾವ ಕಲಾವಿದನ ಬಗ್ಗೆ, ಯಾವ ನಟನ ಬಗ್ಗೆನೂ ಬಂದಿಲ್ಲ. 100ಕ್ಕೂ ಹೆಚ್ಚು ಕೃತಿಗಳು ಬಂದಿವೆ, ವಿಶ್ವಕೋಶದಂತಹ ಕೃತಿಗಳೇ ಬಂದಿವೆ. ನಮ್ಮ ಹುಲ್ಲೂರು ರುಕೋಜಿ ಅವ್ರ ಪುಸ್ತಕ ಬಂದಿದೆ, ಪುನೀತ್ ರಾಜ್ಕುಮಾರ್ ಬರೆದಿರೋ ಪುಸ್ತಕ ಬಂದಿದೆ, ಹೀಗೆ ಅನೇಕ ಪುಸ್ತಕಗಳು ಬಂದಿವೆ. ಜೊತೆಗೆ ರಾಜ್ಕುಮಾರ್ಗೆ ಸ್ಥಾಪಿಸಿದಷ್ಟು ಪುತ್ಥಳಿಗಳನ್ನು, ಪ್ರತಿಮೆಗಳನ್ನು ಬೇರೆ ಯಾರಿಗೂ ಸ್ಥಾಪಿಸಿಲ್ಲ. ಒಬ್ಬ ರಾಜಕಾರಣಿಗೆ ಪಕ್ಕದ ರಾಜ್ಯದಲ್ಲಿ ಸ್ಥಾಪಿಸಿದ್ರು ಅವೆಲ್ಲ ಸಿಮೆಂಟ್ ಪ್ರತಿಮೆಗಳು ಹೊರಟೋದ್ವವು. ಆದರೆ ಜನರ ಪ್ರೀತಿಯಿಂದ, ನಿಷ್ಠೆಯಿಂದ ಅವರು ತಮ್ಮ ದುಡಿಮೆಯಲ್ಲಿ, ತಮ್ಮ ಬೆವರಿನ ಹಣದಲ್ಲಿ ಅದನ್ನು ಅವರು ಸ್ಥಾಪಿಸಿದ್ದಾರೆ. ಸಾರ್ವಜನಿಕವಾಗಿ ವಿಧಾಯಕವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕಾದ ಅಗತ್ಯ ಇದೆ. ಇನ್ನೇನು 4 ವರ್ಷಗಳಲ್ಲೇ ರಾಜ್ಕುಮಾರ್ ಅವರ ಜನ್ಮಶತಮಾನೋತ್ಸವ ಬರುತ್ತೆ. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕಾಗಿದೆ. ನೀವು ಕೈ ಜೋಡಿಸಿ, ನೀವು ಕೂಡ ಉದಾರವಾಗಿ ಅದರಲ್ಲಿ ಜನಕ್ಕೆ ಇದಕ್ಕೆ ಕೈ ಚಾಚಿ ನೀಡಿ ಅದರ ನೇತೃತ್ವವನ್ನು ವಹಿಸಿ. ಪ್ರಾತಸ್ಮರಣೀಯರಲ್ಲಿ dr rajkumar ಒಬ್ಬರು. ಅಂತಹ ಕುಟುಂಬಕ್ಕೆ ನೀವು ಸೇರಿದ್ದೀರಿ. ಜನ ತುಂಬ ಗೌರವದಿಂದ, ಭಯದಿಂದ ದೊಡ್ಡ ಮನೆ ಅಂತ ಹೇಳ್ತಾರೆ. ಆ ದೊಡ್ಡ ಮನೆಯವರು ನೀವು. ಹಾಗಾಗಿ ನಿಮ್ಮನ್ನು ಮತ್ತೆ ನಾನು ಕೇಳ್ಕೊಳ್ತಾ ಇದ್ದೇನೆ, ನೀವು ಹೋರಾಟ ಅನ್ನೋದನ್ನು ಉಪೇಕ್ಷಿಸಬೇಡಿ. ಹೋರಾಟಗಾರರ ಬಗ್ಗೆ ನೀವು ಅವಹೇಳನ ಮಾಡುವಂತಹ ಮಾತುಗಳು ಬೇಡ, ಬೇಡ. ನಮಸ್ಕಾರ.